ಕೆಳದಿ ಸರ್ಕಾರಿ ಶಾಲೆಯಲ್ಲಿ 3 ದಿನಗಳ ಕಾಲ ಆಯೋಜಿಸಿದ್ದ ಮಕ್ಕಳ ಸಾಹಿತ್ಯ ಸಂಭ್ರಮ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಮಾಜಿ ಸ್ಪೀಕರ್ ಕಾಗೋಡು ತಿಮ್ಮಪ್ಪ, ಮಕ್ಕಳ ಮನೋಭಾವನೆಯನ್ನ ಅರ್ಥ ಮಾಡಿಕೊಂಡು ಅವರಿಗೆ ಬದುಕಿನ ಶಿಕ್ಷಣದ ಜೊತೆಗೆ ಸೃಜನಶೀಲ ಕಲಿಕೆಯಲ್ಲಿ ತೊಡಗಿಸಬೇಕು ಎಂದರು. ಮಕ್ಕಳ ಸಾಹಿತ್ಯ ಸಂಭ್ರಮವು ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ರಾಜ್ ಇಲಾಖೆ, ಶಾಲಾ ಶಿಕ್ಷಣ ಇಲಾಖೆ, ಅಬ್ದುಲ್ ನಜೀರ್ ಸಾಬ್ ರಾಜ್ಯ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ಯ ಸಂಸ್ಥೆ, ಭಾರತ ಜ್ಞಾನ ವಿಜ್ಞಾನ ಸಮಿತಿ, ಕೆಳದಿ, ಮಾಸೂರು, ಹಿರೇನಲ್ಲೂರು, ಮಾಲ್ವೆ ಗ್ರಾಮ ಪಂಚಾಯಿತಿ ಆಶ್ರಯದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮ ಉದ್ಘಾಟನೆ ಮಾಡಿ ಮಾತನಾಡಿದ ಕಾಗೋಡು ತಿಮ್ಮಪ್ಪ, ಆಧುನಿಕತೆ ಬೆಳೆದಂತೆ ಜನರ ಮನಸ್ಥಿತಿಯು ಬದಲಾಗುತ್ತಿದೆ. ಇಂತಹ ಕಾಲಘಟ್ಟದಲ್ಲಿ ನಮ್ಮ ಮಕ್ಕಳ ಶೈಕ್ಷಣಿಕ ಅಭಿವೃದ್ಧಿಯ ಜೊತೆಯಲ್ಲಿ ಅವರಲ್ಲಿರುವ ಸೃಜನಶೀಲತೆಯನ್ನ ಹೆಚ್ಚಿಸುವ ಕೆಲಸ ಆಗಬೇಕಿದೆ. ಮಕ್ಕಳ ಬಗ್ಗೆ ಶಿಕ್ಷಕರು, ಪೋಷಕರು ಹಾಗೂ ಸಾರ್ವಜನಿಕರು ಹೆಚ್ಚಿನ ಆಸಕ್ತಿಯನ್ನು ವಹಿಸುವ ಮೂಲಕ ಪ್ರತಿಭಾವಂತರನ್ನ ಗುರುತಿಸುವುದು ಹಾಗೂ ಉಳಿದವರನ್ನ ಪ್ರತಿಭಾವಂತರನ್ನಾಗಿಸುವುದು ಅತಿ ಮುಖ್ಯವಾಗಿದೆ ಎಂದರು. ಮಕ್ಕಳ ಸಾಹಿತ್ಯ ಸಂಭ್ರಮದ ಮೆರವಣಿಗೆ ಡೊಳ್ಳು ಕುಣಿತ ಎತ್ತಿನ ಗಾಡಿ ಮೂಲಕ ಕೆಳದಿ ಜನರ ಗಮನ ಸೆಳೆಯಿತು. ಈ ಸಾಹಿತ್ಯ ಸಂಭ್ರಮದಲ್ಲಿ ನಾನು ರಿಪೋರ್ಟರ್, ಕತೆ ಕಟ್ಟೋಣ, ನಾಟಕ ಆಡೋಣ, ಕವನ ಕಟ್ಟೋಣ 4 ವಿಭಾಗದಲ್ಲಿ 30 ಮಕ್ಕಳಂತೆ ಒಟ್ಟು 120 ಮಕ್ಕಳಿಗೆ ತರಬೇತಿಯನ್ನ ನೀಡಲಾಗುತ್ತದೆ ಹಾಗೂ ಕೊನೆಯ ದಿನ ಈ ಮಕ್ಕಳಿಂದ ಪ್ರದರ್ಶನವಿರುತ್ತದೆ ಎಂದು ಸಾಹಿತ್ಯ ಸಂಭ್ರಮ ಆಯೋಜಕರು ತಿಳಿಸಿದ್ದಾರೆ.
ಇಲ್ಲಿ ದೊಡ್ಡ ಶಾಲೆನೇ ಕೂಡ ಇವತ್ತು ಕೆಳದಿಯಲ್ಲಿರ್ತಕ್ಕಂಥದ್ದು. ಈ ಕಾರ್ಯಕ್ರಮ ಅಷ್ಟೇ ಚೆನ್ನಾಗೇ ಇರಬೇಕು. ಇವತ್ತು ನಾವು ಪ್ರಾಥಮಿಕ ಶಾಲೆಯನ್ನು ಪ್ರಾರಂಭ ಆ ಆ ಈ ಬರೆಯೋದ್ರಿಂದ ಹಿಡಿದು ನಮ್ಮ ಊರಿನಲ್ಲೇ ಪ್ರಾರಂಭ ಮಾಡಿದ್ದೀವಿ. ಕಡೆಗೆ ಊರಿನಾಗ ಶಾಲೆ ಇರಲಿಲ್ಲ, ಮುಚ್ಚೋಗ್ಬಿಡ್ತು. ಪಕ್ಕದ ಊರಿನಾಗ ಹೋಗಿದೆ, ಕಡೆಗೆ ಅಲ್ಲಿ ಮುಚ್ಚೋಯ್ತು. ಕಡೆಗೆ ಸೂರ್ಮದಲ್ಲಿ ಊರಿಗೆ ಸುಮಾರು ಸೂರ್ಮದಲ್ಲಿ 3 ವರ್ಷ ನಾನು ಅಲ್ಲೇ ಇದ್ದೆ. ಆ ಪರಿಸ್ಥಿತಿ ವಾತಾವರಣ ಇತ್ತು. ಇವತ್ತು ಈ ಕಾರ್ಯಕ್ರಮ ಗ್ರಾಮ ಪಂಚಾಯತಿ ಕೆಳದಿ, ಮಾಸೂರು, ಹಿರೇನಲ್ಲೂರು.